ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ನಮ್ಮ ಶರೀರದಲ್ಲಿ ಧರ್ಮವನ್ನು ಸ್ಥಾಪಿಸುವುದು ಹೇಗೆ, ಇನ್ನು ಆ ಧರ್ಮದ ಸ್ಥಾಪನೆಗೋಸ್ಕರ ಇರುವಂಥ ದೈವಗಳು, ಇನ್ನು ಅಂಥ ತತ್ವ ನಮ್ಮಲ್ಲಿ ಹೇಗೆ ಜಾಗೃತಗೊಳ್ತದೆ, ಹಾಗೆ ಕೌಲಾಚಾರ ಪದ್ಧತಿಯಲ್ಲಿ ಎಚ್ಚರದ ಸ್ಥಿತಿಯಲ್ಲೇ ಆ ದೈವವನ್ನು ನೋಡುವಂಥ, ದೈವವನ್ನು ನಮ್ಮ ಶರೀರದಲ್ಲಿ ಅನುಭವಿಸುವಂಥ ಒಂದು ಕಲೆ, ಒಂದು ತಂತ್ರ ಇದೆ. ಇನ್ನು ಯಾರಿಗಾದರೂ ಭುಜ ನೋವಾದರೆ, ಕೈ ಸೆಳೆಯುತ್ತದೆ, ಹಾಗೆ ಕೈ ನೋವು, ಇಂಥದ್ದೆಲ್ಲ ಸಮಸ್ಯೆಗಳಿದ್ದರೆ ಯೋಗದಲ್ಲಿ ಒಂದು ಕ್ರಿಯೆ ಇದೆ. ನಾನು ಕೂಡ ಯೋಗದ ತರಗತಿಯಲ್ಲೇ ಇದನ್ನು ಕಲಿತದ್ದು. ಇಂಥ ಯೋಗದ ಕ್ರಿಯೆಯಲ್ಲಿ ಹೇಗೆ ಅಂತ ಹೇಳಿದರೆ, ಎರಡೂ ಕೈಯನ್ನು ಹೀಗೆ ಮೇಲಕ್ಕೆ ಎತ್ತುವುದು. ಎರಡೂ ಕೈಯನ್ನು ಮೇಲಕ್ಕೆ ಎತ್ತಿ ಹಾಗೆ ಕುಳಿತುಕೊಂಡು ಒಂದು 15-20 ನಿಮಿಷ ಆಗುವಾಗ ಇನ್ನು ಈ ಕೈಯನ್ನು ಇಲ್ಲಿ ಇಡಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ನೋವು. ಹಾಗಂತೇಳಿ ಕೈಯನ್ನು ಕೆಳಗಿಳಿಸ್ಲಿಕ್ಕಿಲ್ಲ. ಒಂದು ವೇಳೆ ಕೈಯನ್ನು ಕೆಳಗಿಳಿಸಿದರೆ ಮತ್ತೆ ಒಂದು 15 ದಿನ ಕೈಯನ್ನು ಎತ್ತಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಕೈಯನ್ನು ಕೆಳಗೆ ಇಡಲಿಕ್ಕೆ ಇಲ್ಲ. ಇನ್ನು 20 ನಿಮಿಷ ಆಗುವಾಗ ಇನ್ನು ಸಾಧ್ಯವೇ ಇಲ್ಲ ಅಂತ ಹೇಳುವಾಗ ಎರಡೂ ಕೈಯನ್ನು ಒಂದು ಸಲ ಒಟ್ಟಿಗೆ ಹಿಡಿದು ಮತ್ತೆ ಪುನಃ ಕೈಯನ್ನು ಬಿಡಬೇಕು, ಪುನಃ ಹಾಗೆ ಕೈಯನ್ನು ಹಿಡಿಬೇಕು. ಈಗ ಇನ್ನೊಂದು 15-20 ನಿಮಿಷ ಆಗುವಾಗ ಈಗಲೂ ನಿಮಗೆ ಕೈಯನ್ನು ಇಲ್ಲಿ ಇಡಲಿಕ್ಕೆ ಸಾಧ್ಯವೇ ಇಲ್ಲ, ಏನೇ ಆದರೂ ಚಿಂತೆ ಇಲ್ಲ, ನಾನು ಕೈಯನ್ನು ಕೆಳಗೆ ಹಾಕ್ತೇನೆ ಅನ್ನುವಂಥ ಭಾವನೆಯೂ ಬರ್ಬೋದು, ಆದರೂ ಕೈಯನ್ನು ಕೆಳಗೆ ಹಾಕ್ಲಿಕ್ಕಿಲ್ಲ. ಈಗ ಒಂದು 40 ನಿಮಿಷ ಆಗುವಾಗ ನಮ್ಮ ಮೆದುಳು ಏನು ಮಾಡ್ತದೆ, ಅಲ್ಲಿಗೆ ವಿದ್ಯುತ್ತಿನ ತರಂಗಗಳನ್ನು ಕಳಿಸ್ತದೆ. ಕಳಿಸಿದ ತಕ್ಷಣ ಎರಡೂ ಕೈ ಬಿಸಿ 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 ಆಗ್ತದೆ. ಹಾಗೆ ನಿಮ್ಮ ಇಲ್ಲಿ ಕೈ ಇಲ್ಲವೇ ಇಲ್ಲ ಅನ್ನುವಂಥ ಒಂದು ಭಾವನೆ ಬರ್ತದೆ. ಕೈ ಎರಡು ಕೆಳಗೆ ಉಂಟು ಅನ್ನುವಂಥ ಭಾವನೆ ಬರ್ತದೆ. ಯಾಕಂತೇಳಿ ಇಲ್ಲಿ ಕೈ ಇರುವುದು ಗೋಚರಕ್ಕೆ ಬರುವುದಿಲ್ಲ. ಹಾಗಾದ್ರೆ ಇಲ್ಲಿ ಕೈ ಇದ್ರೂ ಸಹ ಅದು ಗೋಚರಕ್ಕೆ ಯಾಕೆ ಬರಲಿಲ್ಲ? ಯಾಕಂತ ಹೇಳಿದ್ರೆ ನಮ್ಮ ಈ ಶರೀರ, ಆ ಶರೀರದಲ್ಲಿರುವಂಥ ವಿದ್ಯುತ್ತಿನ ತರಂಗಗಳು ನ್ಯೂರೋ ಟ್ರಾನ್ಸ್ಮಿಟರ್ಸ್ನಿಂದ ಹರಿತದೆ. ಅದೀಗ ಅಲ್ಲಿ ಪೂರ್ತಿಯಾಗಿ ನಿಂತು, ಯಾಕೆ ಅದರ ರಕ್ಷಣೆಗೆ ನಿಂತು ನಿಮಗೆ ಕೈಯೇ ಇಲ್ಲದೆ ಇರುವ ಹಾಗೆ ಒಂದು ಭಾವನೆಯನ್ನು, ಕಲ್ಪನೆಯನ್ನು ಕೊಡ್ತದೆ. ಅಂತ ಹೇಳಿದ್ರೆ ಕೈಯೇ ಇಲ್ಲದಿದ್ರೂ ಇಲ್ಲಿ ಬೇರೆ ಏನೋ ಇದೆ, ಇನ್ನೊಂದು ವಸ್ತು ಇದೆ ಅಂತ ತತ್ವ ಇದೆ ಅಂತ ಈ ಯೋಗ ನಮಗೆ ಕಲಿಸ್ತದೆ. ಇನ್ನು ಮುಂದೆ ನಿಮಗೆ ಆ ಕೈ ನೋವಾಗ್ಲಿ, ಕೈ ಸೆಳೆತ ಆಗ್ಲಿ, ಭುಜ ನೋವಾಗ್ಲಿ ಮತ್ತೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಇರುವಂತಹ ನ್ಯೂರೋ ಟ್ರಾನ್ಸ್ಮಿಟರ್ಸ್ನಿಂದ ಹರಿಯುವಂತಹ ವಿದ್ಯುತ್ತಿನ ತರಂಗಗಳು ಪ್ರತಿಯೊಂದು ಮೈಟೋಕಾಂಡ್ರಿಯಾ ತನಕ ಮುಟ್ತದೆ, ಅಲ್ಲಿ ಅದು ಚಾರ್ಜ್ ಮಾಡ್ತದೆ. ಅದಕ್ಕೋಸ್ಕರ ನಮ್ಮ ಎರಡು ಕೈ ಬಿಸಿ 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 ಆಗ್ತದೆ. ಹೀಗೆ ನಾವು ಆ ಎಚ್ಚರದಲ್ಲಿರುವಾಗಲೇ ದೇಹ ಭಾವವನ್ನು ಕಳಚಿಕೊಳ್ಳುವುದು ಹೇಗೆ, ದೇಹವೇ ಇಲ್ಲದೆ ಇರುವಂಥ ಒಂದು ಸ್ಥಿತಿಯನ್ನು ಅನುಭವಿಸುವುದು ಹೇಗೆ ಅಂತೇಳಿ ಈ ಯೋಗ ಕಲಿಸ್ತದೆ ನಮಗೆ. ಹಾಗಾದರೆ ಇಂಥ ಯೋಗ ಎಲ್ಲಿ ಹೇಳಿದೆ? ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ, ಮಹಾಭಾರತದ ಕತೆ ಅದು ನಮ್ಮ ಈ ಶರೀರದ ಕತೆ. ಅಂತಹ ಮಹಾಭಾರತದ ಕಥೆಯಲ್ಲಿ ಎಚ್ಚರದಲ್ಲಿ ನಾನೊಬ್ಬ ಇದ್ದೇನಂತ ಇದ್ರೆ ಆ ಎಚ್ಚರದ ನನಗೆ ಒಳಗೆ ಏನು ನಡೀತಾ ಉಂಟಂತ ಕಾಣುವುದಿಲ್ಲ. ಆದ್ದರಿಂದ ನಾನು ಇಲ್ಲಿ ಧೃತರಾಷ್ಟ್ರ. ಆ ಧೃತರಾಷ್ಟ್ರ ಈಗ ಇದಕ್ಕೆ ರಾಜ. ಯಾವುದಕ್ಕೆ? ಭಾರತಕ್ಕೆ ರಾಜ. ಇನ್ನು ಭಾರತ ಯಾವುದು? ಅದು ಸಹ ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ. ಭಾವನಾ ತ್ರತಾತೀತಿ ಭಾರತ ಅಂತ, ಜ್ಞಾನ ಅಂತ. ಭಾರತಿ ಅಂತ ಹೇಳಿದ್ರೆ ಶಾರದೆ, ಬಾ ಅಂತ ಹೇಳಿದ್ರೆ ಜ್ಞಾನ, ರತಿ ಅಂತ ಹೇಳಿ ಅದರಲ್ಲಿ ನಿರತನಾಗಿರುವುದು. ಯಾವ ಜ್ಞಾನ ಕೇಳಿದ್ರೆ ಇಲ್ಲಿ ನವರಸಗಳ ಮುಖಾಂತರ ಜ್ಞಾನವನ್ನು ಭಾವಿಸುವುದು. ಅಂದ್ರೆ ಭಾವನಾ ತ್ರತಾತೀತಿ ಭಾರತ, ಭಾವನೆಗಳಲ್ಲೇ ನಿರತನಾಗಿರುವ. ಯಾವ ಭಾವನೆ ಕೇಳಿದ್ರೆ ಜ್ಞಾನದಿಂದ ಕೂಡಿದ ಭಾವನೆಗಳು. ಈ ಶರೀರ ಹೇಳಿದರೆ ಬ್ರಹ್ಮ. ಹಾಗೆಯೇ ಈ ಶರೀರದೊಟ್ಟಿಗೆ ನಾವು ನಿರಂತರವಾಗಿ ಸಂಭಾಷಣೆ ಮಾಡ್ತಾ ಇರ್ತೇವೆ, ನಿರಂತರವಾಗಿ ಮಾತನಾಡ್ತಾ ಇರ್ತೇವೆ. ಹೀಗೆ ಮಾತನಾಡುವ ಯಾರಿದ್ದಾನೆ ಅವನಿಗೆ ಒಳಗೆ ಏನು ಇದೆ, ಹೊರಗೆ ಏನಿದೆ, ಇದು ಎರಡೂ ಕಾಣ್ತದೆ. ಇವ ಸಂಜಯ ಅಂತ. ಅಂತ ಸಂಜಯ ಇದೇ ಶರೀರದಲ್ಲಿ ಯಾರಿದ್ದಾನೆ ಧೃತರಾಷ್ಟ್ರ, ಇದಕ್ಕೆ ರಾಜ, ಅವನಿಗೆ ಒಳಗಿದ್ದು ಕಾಣುವುದಿಲ್ಲ. ಆದ್ದರಿಂದ ಕಥೆಯನ್ನು ಸಂಜಯ ಹೇಳುವುದು, ಯುದ್ಧದ ಕಥೆಯನ್ನು. ಅದಕ್ಕಿಂತ ಮೊದಲೇನಾಯಿತು? ಈ ಹೊರಗಿನ ಸ್ಥಿತಿಯೆಲ್ಲ ಅಸುರರ ಸ್ಥಿತಿ, ಅಂದ್ರೆ ಅಮಲಿನ ಸ್ಥಿತಿಯಲ್ಲಿಲ್ಲ ನಾವು ಎಚ್ಚರದಲ್ಲಿದ್ದೇವೆ, ಜಾಗೃತಾವಸ್ಥೆಯ ಸ್ಥಿತಿಯಲ್ಲಿದ್ದೇವೆ. ಹಾಗೆ ಇಂಥ ಅಸುರರ ಸ್ಥಿತಿಗೆ, ರಾಕ್ಷಸರಿಗೆ ಒಬ್ಬ ಶಿಲ್ಪಿ ಇದ್ದಾನೆ, ಆ ಶಿಲ್ಪಿಗೆ ಮಯಾಸುರ ಅಂತ ಹೆಸರು. ಇಂಥ ಮಯಾಸುರ ಎಚ್ಚರದ ಸ್ಥಿತಿಯಲ್ಲಿ ನಿಂತು ನಾನು ನನ್ನ ಮನಸ್ಸಿನಲ್ಲಿ ಒಳಗಿರುವಂಥ ಪಾಂಡವರಿಗೆ ಇಂದ್ರಪ್ರಸ್ಥವನ್ನು ಕಟ್ಟಿಕೊಡ್ಬೇಕು. ಈ ಇಂದ್ರಪ್ರಸ್ಥ ಅಂತ ಹೇಳಿ ಇಂದ್ರಿಯಗಳಿಗೆ ಯಾವುದು ಅಧಿಪತಿಯೋ ಅವ ಇಂದ್ರ, ಅವ ನಮ್ಮ ಸುಪ್ತ ಮನಸ್ಸು ಅಂತ. ಸೊ ಅಂತಹ ಸುಪ್ತ ಮನಸ್ಸಿನಲ್ಲಿ ನಮ್ಮ ಒಳಗೆ ಇರುವಂತಹ ಪಾಂಡವರಿಗೆ ಆ ಮಯಾಸುರ ಅರಮನೆಯನ್ನು ಕಟ್ಟಿದ. ಈ ಅರಮನೆ ಹೇಗಿತ್ತಂತ ಹೇಳಿದ್ರೆ, ಎಲ್ಲಿ ನೀರು ಕಾಣ್ತದೋ ಅಲ್ಲಿ ನಿಜವಾಗಿ ನೀರಿರುವುದಿಲ್ಲ, ಎಲ್ಲಿ ನೀರು ಇದೆ ಅಲ್ಲಿ ನೀರಿಲ್ಲ ಅಂತ ನಾವು ಏನಾದರೂ ತಿಳಿದ್ರೆ ಅಲ್ಲಿ ನೀರಿರ್ತದೆ. ಇಂಥ ಒಂದು ಚಾಕಚಕ್ಯತೆಯಿಂದ ಮಯಾಸುರ ಅರಮನೆಯನ್ನು ಕಟ್ತಾನೆ. ಹೀಗೆ ಇಂಥ ಅರಮನೆಯನ್ನು ನೋಡ್ಲಿಕ್ಕೋಸ್ಕರ ಸುಯೋಧನ, ಯಾರು ಧೃತರಾಷ್ಟ್ರನ ಮೊದಲ ಮಗ, ಜ್ಯೇಷ್ಠ ಮಗ, ಅವ ಹೋಗ್ತಾನೆ ಒಳಗೆ. ಅಂತ ಹೇಳಿದ್ರೆ ಎಚ್ಚರ ಸ್ಥಿತಿಯಲ್ಲಿರುವಂಥ ನಾನು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತರೆ ಈಗ ಎಚ್ಚರ ಸ್ಥಿತಿ ನಾನೇ ಒಳಗೆ ಹೋದಾಗೆ. ಹಾಗೆ ಒಳಗೆ ಹೋದಾಗ ಸಹಜವಾಗಿ ನನಗೆ ಗೊತ್ತಿದೆ, ನನ್ನ ಈ ಚರ್ಮದಿಂದ ಒಳಗೆ ಹೋದರೆ ಅಲ್ಲಿ 72% ಜಲತತ್ವ ಇದೆ, ಅಲ್ಲಿ ನೀರಿದೆ. ಹಾಗೆ ಅವನಿಗೂ ಅಲ್ಲಿ ನೀರು ಕಂಡಿತು. ಹಾಗಂತೇಳಿ ಎಚ್ಚರದ ಸ್ಥಿತಿಯಲ್ಲಿ ನಾವು ಹೇಗೆ ನಡೆದುಕೊಂಡು ಹೋಗೋ, ನೀರಿದ್ರೆ ನಾವು ದಾಟಿಕೊಂಡು ಹೋಗ್ತೇವೆ ಅಥವಾ ಬದಿಯಿಂದ ಹೋಗ್ತೇವೆ, ಅದೇ ರೀತಿ ಇವ ಒಳಗೂ ಹಾಗೇ ಮಾಡಿದ. ಯಾಕಂದ್ರೆ ನಾವು ಕನಸಿನಲ್ಲಿ ಹೇಗೆ ಮಾಡ್ತೇವೆ ಅದೇ ರೀತಿ ಅವ ಅದನ್ನು ಬದಿಯಿಂದ ಹೋದ. ಈ ಬದಿಯಿಂದ ಹೋದದ್ದನ್ನು ನೋಡಿದ ದ್ರೌಪದಿ ಮಾಳಿಗೆಯ ಮೇಲೆ ನಿಂತು ನಗ್ತಾಳೆ. ಇದರಿಂದ ಸ್ವಲ್ಪ ಅಪಮಾನಗೊಂಡಂತ ಸುಯೋಧನ ಇನ್ನೂ ಒಳಗೆ ಹೋಗ್ತಾನೆ. ಇನ್ನು ಆ ರಾಜ ದರ್ಬಾರದ ಕಡೆಗೆ ಹೋಗುವಾಗ ಅಲ್ಲಿ ಒಂದು ನೀರಿನ ಕೊಳದ ಹಾಗೆ ಕಾಣ್ತದೆ. ಹಾಗೆ ಅವ ನೆನೆಸ್ತಾನೆ, ಇದು ಸಹ ಭ್ರಮೆಯ ಸ್ಥಿತಿ ಇರಬಹುದು, ಅಲ್ಲಿ ನೀರಿಲ್ಲ ಅಂತ ನೆನೆಸಿ ಆ ನೀರಲ್ಲಿ ಕಾಲು ಹಾಕ್ತಾನೆ, ಹಾಗೆ ನೀರಿನಲ್ಲಿ ಮುಳುಗ್ತಾನೆ. ಇದನ್ನು ಕಂಡು ಪುನಃ ದ್ರೌಪದಿ ನಗ್ತಾಳೆ. ಈಗ ನೀರಿನಿಂದ ಅವ ಮೇಲೆ ಎದ್ದ ಅಂತ ಇದ್ರೆ ಅವ ಮತ್ತೆ ಪುನಃ ಎಚ್ಚರದ ಸ್ಥಿತಿಗೆ ಬಂದ ಅಂತ. ಅವ ಅಲ್ಲಿ ತನ್ನನ್ನು ತಾನು ಕಳಕೊಂಡ ಒಳಗೆ, ಅಂದ್ರೆ ನೀರಿನಲ್ಲಿ ಬಿದ್ದ ಅಂತ ಹೇಳಿದ್ರೆ ಅವ ತನ್ನನ್ನು ತಾನು ಕಳಕೊಂಡು ನಾನು ಇಲ್ಲ ಅನ್ನುವಂಥ ಒಂದು ಸ್ಥಿತಿಯನ್ನು ಮುಟ್ಟಿದ. ಇದರಿಂದ ಅವ ಮತ್ತೆ ಭಯಭೀತನಾಗ್ತಾನೆ, ಅವ ಎಚ್ಚರ ಸ್ಥಿತಿಗೆ ಬರಬೇಕು. ಆದ್ರೆ ಆ ಸ್ಥಿತಿಯಲ್ಲಿ ಅವ ಏನು ಹೇಳ್ತಾನೆ, ನನ್ನನ್ನು ನೀನು ಹೇಗೆ ಅಪಮಾನ ಮಾಡಿದ್ಯೋ ಹಾಗೆಯೇ ತುಂಬಿದ ಸಭೆಯಲ್ಲಿ ನಿನ್ನನ್ನು ನಾನು ಅಪಮಾನ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾನೆ. ಹೀಗೆ ಪ್ರತಿಜ್ಞೆ ಮಾಡಿದವ ಇಲ್ಲಿ ನೀರಿನಿಂದ ಮೇಲೆ ಬಂದಂಥ ದುರ್ಯೋಧನ. ಇಲ್ಲಿಯವರೆಗೆ ಅವ ಸುಯೋಧನನಾಗಿದ್ದ, ಈಗ ಅವ ದುರ್ಯೋಧನ ಅಂತ ಅದು. ಇನ್ನು ಈ ದ್ರೌಪದಿ ಯಾರು? ಸೊ ನಮ್ಮ ಇಡೀ ದೇಹದಲ್ಲಿ ಒಂದು ಚಿಂತಾಮಣಿ ಗ್ರಹ ಅಂತ ಉಂಟು. ಈ ಚಿಂತಾಮಣಿ ಗ್ರಹದಲ್ಲಿರುವವಳು ದ್ರೌಪದಿ. ಅವಳು ಹೊರಗೆ ಹರಿಯುವುದು ಅಂದರೆ ಒಂದು ಪಾದವನ್ನು ಹೊರಗೆ ಇಡುವುದು, ಅಂದರೆ ಒಳಗೆ ಒಂದು ಪಾದ, ಹೊರಗೆ ಒಂದು ಪಾದ. ಹಾಗೆ ಇಲ್ಲಿ ದ್ರಷ್ಟದ್ಯುಮ್ನ ಅಂತ ಇದ್ದಾನೆ. ಇದು ದ್ರೌಪದಿಯ ತಮ್ಮ, ಇವ ಸಹ ಯಜ್ಞದಿಂದಲೇ ಹುಟ್ಟಿದ್ದು. ಹಾಗೆ ಇವ ದ್ರಷ್ಟದ್ಯುಮ್ನ. ದ್ರಷ್ಟದ್ಯುಮ್ನ ಅಂತ ಹೇಳಿದ್ರೆ ಒಳಗೆ ಸಹ ನೋಡ್ತಾನೆ, ಹೊರಗೆ ಸಹ ನೋಡ್ತಾನೆ. ಹಾಗೆ ಇವರಿಗೆ ಯಾರು ಅಪ್ಪ ಇದ್ದಾನೆ ಅವ ರಾಜ ದ್ರುಪದ. ದ್ರುಪದ ಅನ್ನುವವನು ಒಳಗೆ ಮತ್ತೆ ಹೊರಗೆ ನೋಡುವವ, ಚಲಿಸುವವ ಅಂತ. ಅಂದ್ರೆ ಲಿಂಗ ಶರೀರ, ಈ ಶರೀರಕ್ಕೆ ಅವ ರಾಜ ಇಲ್ಲಿ. ಇನ್ನು ಅವ ಮಾಡಿಸಿದ ಆ ಯಜ್ಞದಿಂದ ಇವರಿಬ್ಬರು ಹುಟ್ಟಿದ್ದು. ಯಾರು? ದ್ರೌಪದಿ ಮತ್ತೆ ದ್ರಷ್ಟದ್ಯುಮ್ನ. ದ್ರೋಣನನ್ನು ಕೊಲ್ಲಿಕ್ಕೋಸ್ಕರವೇ ಮಾಡಿದಂಥ ಒಂದು ಯಜ್ಞ ಅದು. ಹಾಗೆ ಮುಂದೆ ದ್ರಷ್ಟದ್ಯುಮ್ನ ದ್ರೋಣಾಚಾರ್ಯರ ಶಿರ ಕಡಿಯುವ ಕತೆ, ಅಶ್ವತ್ಥಾಮ ಅಥವಾ ಕುಂಜರ ಇದರ ಕತೆ ಎಲ್ಲ ಹಿಂದೆ ಹೇಳಿದ್ದೇನೆ. ಈಗ ಇಲ್ಲಿ ಒಳಗಿನವರು ಮತ್ತು ಹೊರಗಿನವರು ಇವರಿಬ್ಬರ ಮಧ್ಯೆ ಈಗ ಪಗಡೆ ಆಟ ನಡೀತದೆ. ಈ ಪಗಡೆ ಆಟದಲ್ಲಿ ಒಳಗಿರುವವ ಯಾರು? ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವ, ಹಾಗೆ ದ್ರೌಪದಿ, ಇವರು ಎಲ್ಲವನ್ನು ಕಳಕೊಳ್ತಾರೆ. ಕೊನೆಗೆ ಧರ್ಮರಾಯ ದ್ರೌಪದಿಯನ್ನು ಪಣಕ್ಕಿಡ್ತಾನೆ. ಈಗ ಇಲ್ಲಿ ಪೂರ್ತಿ ಎಚ್ಚರದ ಸ್ಥಿತಿಯವರ ಸಾಮ್ರಾಜ್ಯ ಆಯಿತು. ಎಚ್ಚರದ ಸ್ಥಿತಿಯವರೇ ಗೆದ್ರು. ಯಾಕಂದ್ರೆ ಗೆದ್ರು ಅಂತೇಳಿ ಅವರು ಬುದ್ಧಿವಂತಿಕೆ ತೋರಿಸಿದ್ರು ಅಂತ, ಮೋಸದಿಂದ ಗೆದ್ರು ಅಂತ. ಚಿಂತಾಮಣಿ ಗ್ರಹ ಈಗ ಇಡೀ ಶರೀರವನ್ನು ನೋಡ್ತಾ ಉಂಟು, ಆ ಶರೀರದ ಎಲ್ಲ ಕ್ರಿಯೆಗಳನ್ನು ಮಾಡ್ತಾ ಉಂಟು. ಅಂತ ದ್ರೌಪದಿಯನ್ನು ಈಗ ತುಂಬಿದ ಸಭೆಯಲ್ಲಿ ಎಳೆದುಕೊಂಡು ಬರ್ತಾರೆ. ಹಾಗೆಯೇ ದುಶ್ಯಾಸನ ಅವಳ ಸೀರೆಯ ಸೆರಗನ್ನು ಹಿಡಿದು ಎಳಿತಾನೆ. ಇನ್ನು ಈ ದುಶ್ಯಾಸನ ಸೀರೆಯ ಸೆರಗನ್ನು ಹಿಡಿದು ಎಳೆದ ಅಂತ ಇದ್ರೆ, ಆಗ ನಾನು ಹೇಳಿದೆ ಅಲ್ವ, ಯಾವುದು? ಎರಡೂ ಕೈಯನ್ನು ಮೇಲೆ ಎತ್ತುವ ಕತೆ. ಎರಡೂ ಕೈಯನ್ನು ಮೇಲೆತ್ತಬೇಕಿದ್ರೆ ಅಂತ ದುಸ್ಸಾಹಸಕ್ಕೆ ನಾವು ಇಳಿಬೇಕೀಗ. ಯಾಕಂತ ಹೇಳಿದ್ರೆ ಅದರಿಂದ ನಮಗೇನೋ ಪಡ್ಕೊಳ್ಳಿಕ್ಕುಂಟು, ಏನೋ ಕಲೀಲಿಕ್ಕುಂಟು. ಸೊ ಹಾಗೆ ಆ ಕಲಿಯುವಂತಹ ಜ್ಞಾನ ಯೋಗದ ಒಂದು ಸ್ಥಿತಿಯನ್ನು ಕಲಿಸ್ಲಿಕ್ಕೋಸ್ಕರವೇ ಇಂಥ ಒಂದು ತತ್ವ ಇದೆ. ಇದು ಯಾರೋ ಹೆಣ್ಣಿನ ಸೀರೆ ಎಳೆಯುವುದಲ್ಲ, ಇದು ದ್ರೌಪದಿ, ನಮ್ಮ ಒಳಗೆ ಆ ದ್ರೌಪದಿ ಅಂತ ಇದ್ದಾಳೆ, ಆ ದ್ರೌಪದಿಯ ಸೀರೆಯನ್ನು ಎಳೆಯುವುದು. ಆಗ ಆ ಸೀರೆಯನ್ನು ಗಟ್ಟಿಯಾಗಿ ಹಿಡಿತಾಳೆ ಅವಳು. ಯಾಕೆ ಈಗ ಒಂದು ದೇಹ ಭಾವ ಹೋಗುವಂತ ಕತೆ ಇದೆ. ಆ ಸೀರೆಯನ್ನು ಹಿಡಿತಾಳೆ. ಹಿಡಿದಾಗಲೂ ಅವಳಿಗೆ ಆ ದುಶ್ಯಾಸನನಿಂದ ತಪ್ಪಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಕೊನೆಗೆ ಎರಡು ಕೈಯನ್ನು ಬಿಡ್ತಾಳೆ. ಓ ಪ್ರಾಣಕಾಂತ ಅಂತೇಳಿ ಕೃಷ್ಣನನ್ನು ಕರೀತಾಳೆ. ಯಾವಾಗ ಅವಳು ಎರಡೂ ಕೈಯನ್ನು ಮೇಲೆ ಎತ್ತಿ ಹಿಡಿದ್ಲು, ಆಗ ಸೀರೆ ಬಂತು. ಅಂದ್ರೆ ದೇಹ ಭಾವ ಹೋಯಿತು ಅಂತ. ದೇಹ ಭಾವ ಹೋದಾಗ ಈಗ ಸೀರೆ ಯಾವುದು? ಇದಕ್ಕೆ ಸರ್ಪಾವೇಷ್ಟಿತೆ ಅನ್ನುವಂಥ ಒಂದು ತತ್ವ ಇದು. ಅಂತೇಳಿ ನಮ್ಮ ಸುತ್ತ ಇರುವಂಥ ಲಿಂಗ ಶರೀರ ಉಂಟು. ಈ ಲಿಂಗ ಶರೀರ ಇಲ್ಲಿ ನಾ ಅಗ ಪರ್ವತ ಅಲ್ಲ, ನಾಗ. ಈಗ ಅಂತ ನಾಗನ ಸ್ಥಿತಿ ನನ್ನ ಸುತ್ತಲೂ ಇರುವುದರಿಂದ ಈಗ ಅದುವೇ ಈ ದೇಹಕ್ಕೆ ಸೀರೆ. ಅಂತ ಲಿಂಗ ಶರೀರವನ್ನು ನಾವಿಲ್ಲಿ ಭೂತ ದೈವ ಅಂತ ಎಲ್ಲ ಕರೆಯುವುದು. ಅಂತ ಲಿಂಗ ಶರೀರ ಇಲ್ಲಿ ಜಾಗೃತ ಆಯಿತು. ಯಾಕೆ ಜಾಗೃತ ಆಯ್ತು ಅಂತ ಹೇಳಿದ್ರೆ ಈ ಶರೀರದಲ್ಲಿ ಧರ್ಮವನ್ನು ಸ್ಥಾಪಿಸ್ಲಿಕ್ಕೋಸ್ಕರ. ಆ ಪ್ರಾಣ ಕಾಂತ ಅಂದ್ರೆ, ಕಾಂತ ಹೇಳಿದ್ರೆ ಅಯಸ್ಕಾಂತ ಅಂತ ಅಂದ್ರೆ ಎಲ್ಲವನ್ನು ಯಾವುದು ಸೆಳೆಯುತ್ತದೆ ಅದು. ಅದಕ್ಕೆ ನಾವು ಗ್ರಾವಿಟಿ ಫೀಲ್ಡ್, ಗುರುತ್ವಾಕರ್ಷಣ ವಲಯ ಅಂತ, ಲಿಂಗ ಶರೀರ ಅಂತ ಹೇಳುದು. ಸೊ ಇಂಥ ಲಿಂಗ ಶರೀರವನ್ನು ಜಾಗೃತಗೊಳಿಸುವಂತಹ ಕ್ರಿಯೆ, ಅದು ಸಹ ಎಚ್ಚರದಲ್ಲೇ ನಿಂತು ಹೇಗೆ ಜಾಗೃತಗೊಳಿಸುವುದು, ಹಾಗೆ ಆ ಇಲ್ಲಿರುವಂತಹ ದುಶ್ಯಾಸನ, ಹಾಗೆ ಆ ಸುಯೋಧನ ದುರ್ಯೋಧನನಾಗುವುದು, ಇದೆಲ್ಲವೂ ಒಂದು ಯೋಗದ ಕತೆ, ನಮ್ಮ ಒಳಗೆ ನಡೆಯುವಂತಹ ಕತೆ. ಇಂಥ ಒಂದು ತತ್ವದ ಮುಖಾಂತರ ಪ್ರತಿಯೊಬ್ಬರೂ ಇಂಥ ಒಂದು ದುಸ್ಸಾಹಸಕ್ಕೆ ಇಳಿಯಬೇಕು. ಹಾಗೆ ಇಳಿದು ಇದನ್ನು ನಾವು ಅದರ ಪ್ರಯೋಜನವನ್ನು ನಾವು ಪಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಮಗೆ ಈಗ ದೇಹ ಭಾವವನ್ನು ಬಿಟ್ಟು ನಿಲ್ಲುವುದಂತ ಹೇಳಿದ್ರೆ ಎಂಥದ್ದು, ಇದನ್ನು ನಮ್ಮ ಮನಸ್ಸಿಗೆ ನಾವು ಕಲಿಸಿಕೊಡ್ಬೇಕು. ಇಲ್ಲದಿದ್ರೆ ಈ ಎಚ್ಚರದ ಮನಸ್ಸಿಗೆ ಇದು ಯಾವುದರ ಪರಿಚಯವೂ ಆಗುವುದಿಲ್ಲ. ಇಲ್ಲದಿದ್ರೆ ಈ ಎಡಪಂಥೀಯರ ಕೈಯಲ್ಲಿ ಅದು ಹೆಣ್ಣಿನ ಸೀರೆಯನ್ನೇ ಸೆಳೆದಂತಾಗ್ತದೆ. ಅಂತ ದ್ರೌಪದಿ ನಮ್ಮ ಒಳಗೆ ಇರುವಂತ ಪಂಚ ಪಾಂಡವರ ಪತ್ನಿ. ಯಾರು ಪಂಚಪಾಂಡವರು ಕೇಳಿದ್ರೆ ಈ ಶರೀರದಲ್ಲಿ ಏನೆಲ್ಲ ಈಗ ಕ್ರಿಯೆಗಳು ನಡೆಯುತ್ತಾ ಉಂಟು, ಆ ನಡೆಯುತ್ತಾ ಇರುವಂತಹ ಕ್ರಿಯೆಗಳಿಗೆ ಯಾರು ಅಧಿಪತಿ ಕೇಳಿದ್ರೆ ಅವ ಧರ್ಮರಾಯ ಅಂತ. ಆ ಕ್ರಿಯೆಗೆ ಹೆಸರು ಧರ್ಮರಾಯ. ಇನ್ನು ಅದಲ್ಲದೆ ಇದರಲ್ಲಿ ದಶವಿಧದ ಪ್ರಾಣಗಳಿದೆ ಒಳಗೆ. ಆ ದಶವಿಧದ ಪ್ರಾಣಗಳಿಂದ ಈ ಶರೀರ ಕಾರ್ಯಾಚರಿಸ್ತಾ ಉಂಟು. ಅವ ಇಲ್ಲಿ ಭೀಮ, ಅದು ಒಂದು ಜ್ಞಾನ. ಹಾಗೆ ಇದರಲ್ಲಿ ಒಂದು ಸುಪ್ತ ಮನಸ್ಸು ಅಂತ ಉಂಟು. ಈ ಸುಪ್ತ ಮನಸ್ಸು ಇಲ್ಲಿ ಅರ್ಜುನ ಅಂತ, ಇಂದ್ರನ ಮಗ. ಹಾಗೆ ಈ ಲಿಂಗ ಶರೀರ ಅಂತ ಇದೆ. ಈ ಲಿಂಗ ಶರೀರಕ್ಕೆ ಒಂದು ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ ಉಂಟು. ಅವರಿಬ್ಬರು ಮಾದ್ರಿಯ ಮಕ್ಕಳು. ಮಾದ್ರಿ ಅಂದ್ರೆ ಮಾ ಅದ್ರಿ, ನಾನು ಪರ್ವತ. ಈ ಶರೀರ ಸುತ್ತ ಇರುವಂತ ಯಾವ ಲಿಂಗ ಶರೀರ ಇದೆ ಅದು ಈ ಮಾದ್ರಿಯ ಮಕ್ಕಳು. ಯಾರು? ದಕ್ಷಿಣ ಧ್ರುವ ಮತ್ತೆ ಉತ್ತರ ಧ್ರುವ. ಉತ್ತರ ಧ್ರುವದವ ನಾಕುಲ, ಅಲ್ಲಿ ಏನಿಲ್ಲ, ಖಾಲಿ ಜಾಗ. ಹಾಗೆ ದಕ್ಷಿಣ ಧ್ರುವದಿಂದ ಉತ್ತರಕ್ಕೆ ನಿರಂತರವಾಗಿ ವಿದ್ಯುತ್ ಕಾಂತೀಯ ತರಂಗ ಹರಿಯುತ್ತದೆ. ಆದ್ದರಿಂದ ಅದು ಸಹ ದೇವ, ಎಲ್ಲ ಬೆಳಕನ್ನು ಹಿಡಿದುಕೊಂಡಿಟ್ಟವ. ಇಂತಹ ಪಾಂಡವರ ಪತ್ನಿ ಇಲ್ಲಿ ದ್ರೌಪದಿ. ಇದು ಪೂರ್ತಿ ನಮ್ಮ ಒಳಗೆ ಧರ್ಮ ಸ್ಥಾಪನೆಗೋಸ್ಕರ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಒಂದು ಸಂದೇಶ, ಒಂದು ತತ್ವ ಇದು. ಎಲ್ಲರೊಳಗಿರುವಂಥ ತತ್ವ. ಪ್ರತಿಯೊಬ್ಬರೂ ತಮ್ಮ ಜೀವಿತಾವಧಿಯಲ್ಲಿ ಒಂದು ಬಾರಿಯಾದರೂ ನಾವು ಇಂಥ ಒಂದು ಸಾಧನೆಯನ್ನು ಮಾಡಬೇಕು. ಯಾಕಂದ್ರೆ ಇದು ಸಾಧನೆ. ಈ ಸಾಧನೆಯ ಮುಖಾಂತರ ದೇಹ ಭಾವ ಕಳಚಿಕೊಳ್ಳುವುದು ಹೇಗೆ, ಹಾಗೆ ನಮ್ಮ ಶರೀರದ ಎಲ್ಲ ಕ್ರಿಯೆಗಳನ್ನು ನಮ್ಮ ಶರೀರಕ್ಕೆ ಮಾಡಲಿಕ್ಕೆ ಗೊತ್ತುಂಟು. ಹಾಗೆ ನಮಗೇನಾದರೂ ಸಮಸ್ಯೆ, ಕಷ್ಟ, ನೋವು, ದುಃಖ ಬಂದರೆ ಅದನ್ನು ಸರಿಪಡಿಸಲಿಕ್ಕೂ ಈ ಶರೀರಕ್ಕೆ ಗೊತ್ತಿದೆ. ನಾವು ನಮ್ಮನ್ನು ಅದಕ್ಕೆ ಬಿಟ್ಟು ಕೊಡಬೇಕು. ಶರಣಾಗುವುದಂತ, ನಾನಿಲ್ಲ ನೀನು ಮಾತ್ರ ಇದ್ದೀಯ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ನಿಲ್ಲುವುದು. ಹೀಗೆ ಕೊನೆಗೆ ಆ ಕೈಯೇ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿಯೂ ಒಂದು 5 ನಿಮಿಷ ಹಾಗೆ ನಿಂತು ಮತ್ತೆ ನಾವು ಕೈಯನ್ನು ಕೆಳಗಿಳಿಸಿದ್ರೆ ಆಯ್ತು. ಈ ಯೋಗದ ತತ್ವವನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.